ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಾದ ಸುರಪುರದಲ್ಲಿ ಪ್ರತಿ ವರ್ಷ ಗಣರಾಜ್ಯ ದಿನವನ್ನು ವಿಭಿನ್ನವಾಗಿ ಆಚರಿಸುವ ಸಂಪ್ರದಾಯ ಇತ್ತು. ದೊಡ್ಡ ವೇದಿಕೆ, ಮೆರವಣಿಗೆ, ಭಾಷಣ ಇವುಗಳಿಲ್ಲ. ಆದ್ರೆ ಹಳ್ಳಿಯ ಪ್ರತಿಯೊಬ್ಬರ ಹೃದಯದಲ್ಲಿ ರಾಷ್ಟ್ರದ ಮೇಲಿರುವ ಪ್ರೀತಿ ಆ ಸಂಭ್ರಮಕ್ಕಿಂತಲೂ ದೊಡ್ಡದಾಗಿತ್ತು. ಈ ಹಳ್ಳಿಯಲ್ಲಿ ಶಾಂತಪ್ಪ ಎಂಬ ವೃದ್ಧ ಸ್ವಾತಂತ್ರ್ಯ ಹೋರಾಟಗಾರನಿದ್ದ. ಅವನಿಗೀಗ 80 ವರ್ಷ. ನಡುಗುವ ಕೈ, ನೆತ್ತಿಯ ಮೇಲೆ ಮುಡಿಪಾದ ಬಿಳಿ ಕೂದಲು, ಆದ್ರೆ ಕಣ್ಣಲ್ಲಿ ಇನ್ನೂ ಮುಗಿಯದ ಕಿಡಿ. ಅವನು ಯಾವಾಗಲೂ ಹೇಳುತ್ತಿದ್ದ ಒಂದು ಮಾತು: ಸ್ವಾತಂತ್ರ್ಯ ಬಂದ ದಿನವೇ ದೇಶ ಪೂರ್ಣವಾಗಿಲ್ಲ, ಸಂವಿಧಾನ ಜಾರಿಯಾದ ದಿನವೇ ಭಾರತ ಸತ್ಯವಾಗಿ ಹುಟ್ಟಿತು. ಈ ಕಥೆ ಆರಂಭವಾಗುವುದು ಜನವರಿ 25ರ ಸಂಜೆ. ಆ ದಿನ ಶಾಲೆಯ ಮೈದಾನದಲ್ಲಿ ಮಕ್ಕಳಿಗೆ ರಾಷ್ಟ್ರಧ್ವಜಾರೋಹಣದ ಅಭ್ಯಾಸ ನಡೆಯುತ್ತಿತ್ತು. ಅನು, 5ನೇ ತರಗತಿಯ ಹುಡುಗಿ, ಧ್ವಜವನ್ನು ಎತ್ತಲು ಆಯ್ಕೆಯಾದಳು. ಆದ್ರೆ ಆಕೆಯ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಕಾಡುತ್ತಿತ್ತು. ಅವಳು ಶಾಂತಪ್ಪನ ಬಳಿಗೆ ಹೋಗಿ ಕೇಳಿದಳು, ತಾತ, ಸ್ವಾತಂತ್ರ್ಯ ದಿನ ಇದೆ, ಗಣರಾಜ್ಯ.